ಮೊದಲನೇ ಪ್ರಶ್ನೆ, ಯಾವ ವಿಟಮಿನ್ ಬಾಯಿ ಹುಣ್ಣುಗಳನ್ನು ತಡೆಯುತ್ತದೆ? A vitamin B, B vitamin A, C vitamin C, D vitamin D. ಉತ್ತರ ಎ ವಿಟಮಿನ್ ಬಿ. ಎರಡನೇ ಪ್ರಶ್ನೆ, ಯಾವ ತರಕಾರಿ ಹಸಿವನ್ನು ಕಡಿಮೆ ಮಾಡುತ್ತದೆ? ಎ ಬೆಂಡೆಕಾಯಿ, ಬಿ ಎಲೆಕೋಸು, ಸಿ ಬೀಟ್ರೂಟ್, ಡಿ ಬದನೆಕಾಯಿ. ಉತ್ತರ ಎ ಬೆಂಡೆಕಾಯಿ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? A Mizoram, B Sikkim, C Tripura, D Goa. ಉತ್ತರ ಬಿ ಸಿಕ್ಕಿಂ. ನಾಲ್ಕನೇ ಪ್ರಶ್ನೆ, ನೈಸರ್ಗಿಕವಾಗಿ ಕಣ್ಣಿನ ಪೊರೆ ತಡೆಗಟ್ಟಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಕಿತ್ತಳೆ, ಬಿ ಪಪ್ಪಾಯಿ, ಸಿ ಸೇಬು, ಡಿ ದ್ರಾಕ್ಷಿಗಳು. ಉತ್ತರ ಎ ಕಿತ್ತಳೆ. ಐದನೇ ಪ್ರಶ್ನೆ, ಮೊಟ್ಟೆ ಉತ್ಪಾದನೆಯಲ್ಲಿ ವಿಶ್ವದಲ್ಲಿ ಭಾರತದ ಸ್ಥಾನವೇನು? ಎ ಮೊದಲನೇ ಸ್ಥಾನ, ಬಿ ಮೂರನೇ ಸ್ಥಾನ, ಸಿ ಐದನೇ ಸ್ಥಾನ, ಡಿ ಒಂಬತ್ತನೇ ಸ್ಥಾನ. ಉತ್ತರ ಬಿ ಮೂರನೇ ಸ್ಥಾನ. ಆರನೇ ಪ್ರಶ್ನೆ, ಗಾಂಧಿಯನ್ನು ಮೊದಲ ಬಾರಿಗೆ ನೋಟುಗಳ ಮೇಲೆ ಯಾವಾಗ ಮುದ್ರಿಸಲಾಯಿತು? ಎ ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಬಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಉತ್ತರ ಎ ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಏಳನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಭೂಕಂಪಗಳನ್ನು ಹೊಂದಿರುವ ದೇಶ ಯಾವುದು? A Japan, B Nepal, C Bharat, D Bangladesh. ಉತ್ತರ ಎ ಜಪಾನ್. ಎಂಟನೇ ಪ್ರಶ್ನೆ, ಕಾಗದದ ಕರೆನ್ಸಿಯನ್ನು ಮೊದಲು ಯಾವ ದೇಶದಲ್ಲಿ ಬಳಸಲಾಯಿತು? A Japan, B India, C America, D China. ಉತ್ತರ ಡಿ ಚೀನಾ. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು ಇಡೀ ದಿನದಲ್ಲಿ ಕೇವಲ ಐದು ನಿಮಿಷಗಳ ಕಾಲ ನಿದ್ರಿಸುತ್ತದೆ? ಎ ಹಸು, ಬಿ ಜಿರಾಫೆ, ಸಿ ಕುದುರೆ, ಡಿ ಕೋತಿ. ಉತ್ತರ ಬಿ ಜಿರಾಫೆ. ಹತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ಜೀವಿತಾವಧಿಯಲ್ಲಿ ಎಂದಿಗೂ ನೀರನ್ನು ಕುಡಿಯುವುದಿಲ್ಲ? ಎ ಮೊಸಳೆ, ಬಿ ಡಾಲ್ಫಿನ್, ಸಿ ಮೇಕೆ, ಡಿ ಇಲಿ.
ಉತ್ತರ ಡಿ ಕಾಂಗರು ಇಲಿ. ಹನ್ನೊಂದನೇ ಪ್ರಶ್ನೆ, ಕಲ್ಲಂಗಡಿ ತಿಂದರೆ ಏನಾಗುತ್ತದೆ? ಎ ಕಿಡ್ನಿ ರೋಗ, ಬಿ ಹೃದಯಾಘಾತ, ಸಿ ಶುಗರ್, ಡಿ ಕಣ್ಣಿನ ಪೊರೆ. ಉತ್ತರ ಬಿ ಹೃದಯಾಘಾತ. ಕಲ್ಲಂಗಡಿ ರಕ್ತದ ಒತ್ತಡವನ್ನು ಕಡಿಮೆ ಮಾಡಿ ಹೃದಯಾಘಾತದ ಅಪಾಯದಿಂದ ದೂರವಿರುವಂತೆ ಮಾಡುತ್ತದೆ. ಕಲ್ಲಂಗಡಿ ಸಿಟ್ರೋಲಿನ್ ಎಂಬ ಅಮೈನೋ ಆಮ್ಲದಿಂದ ದೇಹದಲ್ಲಿ ಉತ್ತಮ ರಕ್ತ ಚಲನೆಗೆ ಸಹಾಯಕಾರಿಯಾಗಿದೆ. ಹೃದಯ ರೋಗಿಗಳಿಗೆ ಉತ್ತಮ ಹಣ್ಣು ಕಲ್ಲಂಗಡಿಯಾಗಿದೆ. ಹನ್ನೆರಡನೇ ಪ್ರಶ್ನೆ, ಯಾವ ತರಕಾರಿ ತಿಂದರೆ ಹಲ್ಲು ನೋವು ಶುದ್ಧವಾಗುತ್ತದೆ? ಎ ಹಾಗಲಕಾಯಿ, ಬಿ ಆಲೂಗಡ್ಡೆ, C soybean, D carrot. ಉತ್ತರ ಡಿ ಕ್ಯಾರೆಟ್. ಹದಿಮೂರನೇ ಪ್ರಶ್ನೆ, ಹಾವುಗಳು ಎಷ್ಟು ದೂರ ನೋಡಬಹುದು? ಎ ಎರಡು ಕಿಲೋಮೀಟರ್, ಬಿ ಒಂದು ಕಿಲೋಮೀಟರ್, ಸಿ ಐದು ಕಿಲೋಮೀಟರ್, ಡಿ ಎಂಟು ಕಿಲೋಮೀಟರ್. ಉತ್ತರ ಬಿ ಒಂದು ಕಿಲೋಮೀಟರ್. ಹದಿನಾಲ್ಕನೇ ಪ್ರಶ್ನೆ, ಅಕ್ಕಿಯನ್ನು ಹೆಚ್ಚು ಬಾರಿ ತೊಳೆದರೆ ಯಾವ ರೋಗ ಬರುತ್ತದೆ? A chicken pox, B cholera, C babesiosis, D beriberi. ಉತ್ತರ ಡಿ ಬೆರಿಬೆರಿ. ಹದಿನೈದನೇ ಪ್ರಶ್ನೆ, ಯಾವ ಜೀವಿಯ ಹೃದಯವು ಒಂದು ನಿಮಿಷದಲ್ಲಿ ಹನ್ನೆರಡು ನೂರು ಬಾರಿ ಬಡಿಯುತ್ತದೆ? ಎ ಹಲ್ಲಿ, ಬಿ ಕಪ್ಪೆ, ಸಿ ಹಾವು, ಡಿ ಹಮ್ಮಿಂಗ್ ಬರ್ಡ್. ಉತ್ತರ ಡಿ ಹಮ್ಮಿಂಗ್ ಬರ್ಡ್.
ಚರ್ಮದ ಅಲರ್ಜಿಯನ್ನು ಶಾಶ್ವತವಾಗಿ ತೊಡೆದು ಹಾಕಲು ಯಾವ ತರಕಾರಿ ಉಪಯುಕ್ತವಾಗಿದೆ? ಎ ಮುಲ್ಲಂಗಿ, ಬಿ ಕ್ಯಾರೆಟ್, ಸಿ ಹೂಕೋಸು, ಡಿ ಎಲೆಕೋಸು. ಉತ್ತರ ಡಿ ಎಲೆಕೋಸು. ನೀವು ಹೆಚ್ಚು ನಿದ್ದೆ ಮಾಡಿದರೆ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ಉಂಟಾಗುತ್ತದೆ? ಎ ಮಧುಮೇಹ, ಬಿ ಹೃದಯ ರೋಗ, ಸಿ ಹುಣ್ಣು, ಡಿ ಉಸಿರಾಟದ ತೊಂದರೆ. ಉತ್ತರ ಬಿ ಹೃದಯ ರೋಗ. ಯಾವ ಆಹಾರ ರೋಗ ನಿರೋಧಕ ಶಕ್ತಿಯನ್ನು ವೇಗವಾಗಿ ಹೆಚ್ಚಿಸುತ್ತದೆ? ಎ ಬೆಳ್ಳುಳ್ಳಿ, ಬಿ ಈರುಳ್ಳಿ, ಸಿ ಶುಂಠಿ, ಡಿ ಮೊಸರು. ಉತ್ತರ ಮೇಲಿನ ಎಲ್ಲವೂ. ಯಾವ ತರಕಾರಿಯನ್ನು ನಿಯಮಿತವಾಗಿ ತಿನ್ನುವುದರಿಂದ ದೇಹದ ತೂಕ ಕಡಿಮೆಯಾಗುತ್ತದೆ? ಎ ಕುಂಬಳಕಾಯಿ, ಬಿ ಕ್ಯಾರೆಟ್, ಸಿ ಬಾಳೆಹಣ್ಣು, ಡಿ ಕ್ಯಾಪ್ಸಿಕಂ.
ಉತ್ತರ ಬಿ ಕ್ಯಾರೆಟ್. ಮಾನಸಿಕ ಅಸ್ವಸ್ಥತೆಯನ್ನು ತಪ್ಪಿಸಲು ಯಾವ ಆಹಾರವನ್ನು ನಿಯಮಿತವಾಗಿ ಸೇವಿಸಬೇಕು? ಎ ಬಾಳೆಹಣ್ಣು, ಬಿ ಖರ್ಜೂರ, ಸಿ ಹಾಲು, ಡಿ ಮೊಟ್ಟೆ. ಉತ್ತರ ಡಿ ಮೊಟ್ಟೆ. ಯಾವ ಮಾಂಸವನ್ನು ತಿನ್ನುವುದರಿಂದ ಜನರ ಬುದ್ಧಿವಂತಿಕೆ ಕಡಿಮೆಯಾಗುತ್ತದೆ? ಎ ಗೋಮಾಂಸ, ಬಿ ಹಂದಿ ಮಾಂಸ, ಸಿ ಕೋಳಿ ಮಾಂಸ, ಡಿ ಮೀನು ಮಾಂಸ. ಉತ್ತರ ಬಿ ಹಂದಿ ಮಾಂಸ. ಹೆಚ್ಚುವರಿ ಮಾಂಸವನ್ನು ತಿನ್ನುವುದರಿಂದ ಯಾವ ರೋಗಿಗಳು ಸಾಯುತ್ತಾರೆ? ಎ ಮಧುಮೇಹ ರೋಗಿ, ಬಿ ಹೃದಯ ರೋಗಿ, ಸಿ ಮೂತ್ರಪಿಂಡ ರೋಗಿ, ಡಿ ಕಾಮಾಲೆ ರೋಗಿ. ಉತ್ತರ ಬಿ ಹೃದಯ ರೋಗಿ. ನಿಂಬೆಯೊಂದಿಗೆ ಯಾವುದು ಸೇರಿಸಿದರೆ ಶೀತ ಮತ್ತು ಕೆಮ್ಮು ಬೇಗನೆ ಗುಣವಾಗುತ್ತದೆ? ಎ ಸಕ್ಕರೆ, ಬಿ ಉಪ್ಪು, ಸಿ ಚಹಾ, ಡಿ ಜೇನು. ಉತ್ತರ ಡಿ ಜೇನು. ಮೊಟ್ಟೆಯ ಜೊತೆ ಯಾವುದನ್ನು ಸೇವಿಸುವುದರಿಂದ ಚರ್ಮದ ಅಲರ್ಜಿ ಸಮಸ್ಯೆ ಬರುತ್ತದೆ? ಎ ಮಾಂಸ, ಬಿ ಮೀನು, ಸಿ ಹಾಲು, ಡಿ ತೆಂಗಿನಕಾಯಿ. ಉತ್ತರ ಬಿ ಮೀನು. ಯಾವ ತರಕಾರಿಗಳಲ್ಲಿ ಗರಿಷ್ಠ ವಿಟಮಿನ್ ಕೆ ಇರುತ್ತದೆ? ಎ ಪಾಲಕ್, ಬಿ ಆಲೂಗಡ್ಡೆ, ಸಿ ಹೂಕೋಸು, ಡಿ ಶುಂಠಿ. ಉತ್ತರ ಎ ಪಾಲಕ್. ಅಂಗೈನಲ್ಲಿ ಎಂ ಗುರುತಿದ್ದರೆ ಏನು ಅರ್ಥ? ಎ ಬುದ್ಧಿವಂತರು, ಬಿ ಮೂರ್ಖರು, ಸಿ ಹೆಚ್ಚು ಲೈಂಗಿಕ ಆಸಕ್ತಿ, ಡಿ ಸದಾ ಅನಾರೋಗ್ಯ. ಉತ್ತರ ಎ ಬುದ್ಧಿವಂತರು. ತೆಳ್ಳಗೆ ಇರುವವರು ತೂಕ ಹೆಚ್ಚಾಗಲು ಏನನ್ನು ತಿನ್ನಬೇಕು? ಎ ಸಿಹಿ ತಿಂಡಿಗಳು, ಬಿ ಬಿಯರ್ ಕುಡಿಯಬೇಕು, ಸಿ ಮಾಂಸ, ಡಿ ಒಣ ಹಣ್ಣುಗಳು. ಉತ್ತರ ಎ ಸಿಹಿ ತಿಂಡಿಗಳು. ಬೇರೆಯವರ ಪಾದರಕ್ಷೆಗಳನ್ನು ಬಳಸಿದರೆ ಏನಾಗುತ್ತದೆ? ಎ ದುರದೃಷ್ಟ, ಬಿ ನಕಾರಾತ್ಮಕ, ಸಿ ಚರ್ಮರೋಗ, ಡಿ ಗ್ರಹಗಳ ದುರ್ಬಲ್ಯ. ಉತ್ತರ ಮೇಲಿನ ಎಲ್ಲವೂ. ಮಲಬದ್ಧತೆಯನ್ನು ಅತಿ ವೇಗವಾಗಿ ಕಡಿಮೆ ಮಾಡುವ ಪದಾರ್ಥ ಯಾವುದು? ಎ ಆಲೂಗಡ್ಡೆ, ಬಿ ಸಪೋಟ, ಸಿ ಸೊಪ್ಪುಗಳು, ಡಿ ನಿಂಬೆಹಣ್ಣು.
ಉತ್ತರ ಡಿ ನಿಂಬೆಹಣ್ಣು. ಗಾಡಿಯ ಟೈರ್ಗಳು ಕಪ್ಪಾಗಿರಲು ಕಾರಣವೇನು? ಎ ಹೆಚ್ಚು ಬಾಳಿಕೆ, ಬಿ ಲೋ ಬಜೆಟ್, ಸಿ ಗಟ್ಟಿಯಾಗಿರುತ್ತದೆ, ಡಿ ಗಾಡಿಯ ಅಂದವನ್ನು ಹೆಚ್ಚಿಸುತ್ತದೆ. ಉತ್ತರ ಎ ಹೆಚ್ಚು ಬಾಳಿಕೆ. ಡೆಲ್ ಯಾವ ದೇಶದ ಕಂಪನಿಯಾಗಿದೆ? A Japan, B America, C Canada, D Bharat. ಉತ್ತರ ಬಿ ಅಮೆರಿಕ. ಕೇವಲ ಹತ್ತು ದಿನಗಳಲ್ಲಿ ಮುಖವನ್ನು ಕಾಂತಿಯುತಗೊಳಿಸುವುದು ಯಾವುದು? ಎ ಪಪ್ಪಾಯಿ, ಬಿ ಜೇನುತುಪ್ಪ, ಸಿ ಎಳೆನೀರು, ಡಿ ರೋಸ್ ವಾಟರ್. ಉತ್ತರ ಎ ಪಪ್ಪಾಯಿ. ಯಾವುದನ್ನು ಹೆಚ್ಚು ತಿನ್ನುವುದರಿಂದ ಮೂಳೆಗಳು ಗಟ್ಟಿಯಾಗುತ್ತವೆ? ಎ ಗೋಡಂಬಿಗಳು, ಬಿ ಒಣದ್ರಾಕ್ಷಿಗಳು, ಸಿ ಬಾದಾಮಿ, ಡಿ ದಾಳಿಂಬೆ ಹಣ್ಣು. ಉತ್ತರ ಬಿ ಒಣದ್ರಾಕ್ಷಿಗಳು. ಹೂಗಳ ರಾಣಿ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ಎ ಚಮೋಲಿ, ಬಿ ಗುಲಾಬಿ, ಸಿ ಕಮಲ, ಡಿ ಸೂರ್ಯಕಾಂತಿ. ಉತ್ತರ ಬಿ ಗುಲಾಬಿ. ಬಾಯಿ ಹುಣ್ಣನ್ನು ಹೋಗಲಾಡಿಸಲು ಏನನ್ನು ತಿನ್ನಬೇಕು? ಎ ಬಾಳೆಹಣ್ಣು, ಬಿ ಎಲೆಸೊಪ್ಪು, ಸಿ ಹಸಿಮೆಣಸಿನಕಾಯಿ, ಡಿ ಒಣಕೊಬ್ಬರಿ. ಉತ್ತರ ಡಿ ಒಣಕೊಬ್ಬರಿ.